ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವ್ರಿಗೆಲ್ಲ, ಹೆಂಗಿದ್ದೀರಿ? ಎಲ್ಲ ಆರಾಮಿದ್ದೀರಿ? ನಾವು ಆರಾಮ ಬಂದಿಡ್ರಿ. ನಾ ಇವತ್ತು ಹಾವೇರಿ ಎತ್ತಿನ ಪೇಟೆಗೆ ಬಂದಿದ್ದೆ ನೋಡಿ. ಹಾವೇರಿ ಎತ್ತಿನ ಪೇಟೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ಗುರುವಾರ ಬೆಳಿಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಮೂರಿಂದ ನಾಲ್ಕು ಗಂಟೆವರೆಗೂ ಭರ್ಜರಿಯಾಗಿ ನಡೀತಿತ್ತು ನೋಡಿ. ಈ ವಾರ ಅಂತೂ ಸಿಕ್ಕಾಪಟ್ಟೆ ಎತ್ತುಗಳು ಬಂದಿತ್ತು ನೋಡಿ, ಭರ್ಜರಿಯಾಗಿತ್ತು ಎತ್ತಿನ ಪೇಟೆ. ಆ, ರೇಟು ಎತ್ತುಗಳು ತಕ್ಕಂಗೆ ರೇಟ್ ಇತ್ತು ಇವತ್ತು. ಆ, ಮಳೆ ಬರಿ ಬೀ- ಬೇರೆ ಬೀಳ್ತಾ ಇದೆ ಅದಕ್ಕೆ. ಬನ್ನಿ ಹಾಗಾದ್ರೆ ಇವತ್ತಿನ ಪೇಟೆಗೆ ಯಾವ ಎತ್ತುಗಳು ನಡೀತೆ, ಹೇಗೆ ವ್ಯಾಪಾರ ಆಯ್ತು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸ್ದಾಗಿ ನೋಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಸಖತ್ತಾಗಿದೆ ನೋಡಿ ಇವು. ಯಾವ ಜಾತ್ರೆ ಇದು? ಕಿಲಾರಿ. ಓಕೆ. ಹಲ್ಲಾಗೇನದವ್ರಿ ಇವ?
ಕಡೆಯಲ್ಲಿ ಕೆಡವ್ರಿ ಯಾರಲ್ಲಿ.
ಕಡೆಯಲ್ಲ, ಆರಲ್ಲಿಂದ ಕಡೆಯಲ್ಲಿ ಇದಾವೆ. ಓಕೆ, ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಎರಡು ಹತ್ತು ಹೇಳ್ತೇವೆ.
ಎರಡು ಲಕ್ಷ ಹತ್ತು ಸಾವಿರ. ಓಕೆ, ಕೊಡೋದ್ರಿ?
ಒಂದು ಎಂಬತ್ತು.
ಒಂದು ಎಂಬತ್ತು ಬಂದರೆ ಕೊಡ್ತಾರೆ ನೋಡ್ರಿ. ಭಾರಿ ಟಾಪ್ ಆಗಿದಾವು. ಕೊಡೋಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ?
ಹಾಂ, ಎಲ್ಲ ಗ್ಯಾರಂಟಿ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
Nine seven four zero two zero one three three zero.
Nine seven four zero two zero one three three zero. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್ ಅವರು. ಯಾವ ರೀ ನಿಮ್ಮದು?
ಕರ್ಣಗಿರಿ.
ಅರುಣಗಿರಿ. ಯಾವ ತಾಲೂಕು ಬರುತ್ತೆ?
ಹಾನಗಲ್ ತಾಲೂಕು.
ಹಾನಗಲ್ ತಾಲೂಕು ಅಂತ ನೋಡ್ರಿ. ಸಖತ್ತಾಗಿದ್ದಾವೆ. ಹಿಂಗಿದೆ ನೋಡಿ.
ತೋರಿಸ್ತಾನೆ, ಎಲ್ಲ ತೋರಿಸ್ತಾನೆ.
ಏಯ್.
ಬಟ್ ನಾವೀಗ ಅಷ್ಟೇ ಹೇಳೋದಿರುತ್ತೆ.
ಏಯ್, ಕಟ್ತೀನಿ ಒಲ್ಲೆ, ಕಟ್ತೀನಿ ಒಲ್ಲೆ.
ವ್ಯಾಪಾರ ಜೋರು ನಡೆಯಕತ್ತೈತೆ ನೋಡಿ. ಏನು ಹೇಳಿದಾರೆ ಇವಕ್ಕೆ?
ಒಂದು ಇಪ್ಪತ್ತೈದು.
ಹಾಂ, ಒಂದು ಇಪ್ಪತ್ತೈದು. ಹಲ್ಲು?
ಅಲ್ಲಿ ಕಡೆಯಲ್ರಿ.
ಕಡೆಯಲ್ಲು. ಯಾವ್ರೇನು ಕೇಳಿದಾರೆ?
ಹಾಂ, ಅವ್ರು ಒಂದು ಲಕ್ಷ.
ಎಷ್ಟು ಕೇಳಿದಾರೆ ಅವರು? ಒಂದು ಲಕ್ಷ ಕೇಳಿದಾರೆ. ನೀವು ಕೊಡೋದು?
ಅಷ್ಟೇ ರೀ, ಒಂದು ಐದು ಸಾವಿರ ರೂಪಾಯಿ ಕಮ್ಮಿ ಅದ್ರಾಗ.
ಒಂದು ಒಂದು ಇಪ್ಪತ್ತು.
ಹ್ಞೂ.
ಒಂದು ಇಪ್ಪತ್ತು ಕೊಡ್ತಾರಂತೆಲ್ಲ ಫೈನಲ್ ರೇಟು. ಅವ್ರು ಒಂದಕ್ಕೆ ವ್ಯಾಪಾರ ಕೇಳ್ತಿದ್ದಾರೆ, ಕೊಡ್ತಾ ಇಲ್ಲ. ಸಖತ್ತಾಗಿದೆ ನೋಡಿ, ಸಖತ್ತಾಗಿದೆ ನೋಡಿ. ಇದೊಂದು ನೋಡಿ ರೈತರು.
ನಾ ಹೇಳ್ತೀರಾ ವ್ಯಾಪಾರಕ್ಕೆ?
ಅವ್ರು ಅವ್ರು
ಯಾರು ಮಂಜಣ್ಣರು? ಓಕೆ, ಮಂಜಣ್ಣನು. ಯಾಕೆಂದ್ರೆ ಕಡೆಯಲ್ಲ.
ಈ ಕಡೆ ಅದಾವ.
ಏನು ಹೇಳ್ತೀರಾ ವ್ಯಾಪಾರಕ್ಕೆ?
ಈಗ ಒಂದು ಎಂಬತ್ತೈದು.
ಒಂದು ಎಂಬತ್ತು. ಕೊಡೋದ್ರಿ?
ಒಂದು ಎಪ್ಪತ್ತೈದು ಆದ್ರೆ ಕೊಡೋದು.
ಒಂದು ಎಪ್ಪತ್ತೈದು. ಹುಡ ಗ್ಯಾರಂಟಿ ಇದಾವೆ ರೀ?
ಗ್ಯಾರಂಟಿ ಅದ.
ಎಷ್ಟು ಜೋಡಿ ಇದಾವೆ ರೀ?
ಮೂರು ನಾಲ್ಕು ಜೋಡಿ ಅದಾವ.
ಇವೇ ಎಲ್ಲ ಏನದಾವೆ ರೀ?
ಇವು ಆರಲ್ಲಿ ಕಡೆಲ್ಲ ಅದಾವ.
ಆರಲ್ಲಿ ಕಡೆ. ಏನು ಹೇಳ್ತೀರಾ ವ್ಯಾಪಾರಕ್ಕೆ?
ಈಗ ಒಂದು ಹತ್ತು ಹೇಳಿ.
ಒಂದು ಹತ್ತು. ಕೊಡೋದ್ರಿ?
ತೊಂಬತ್ತಾರು.
ತೊಂಬತ್ತು ಸಾವಿರ ಆದರೆ ಕೊಡ್ತಾರೆ. ಏನು ಅಭ್ಯಾಸ ಆಗಿದ್ರೆ ಹುಡ್ದಕ್ಕೆ?
ಹ್ಞೂ, ಎಲ್ಲ ಹಾಕಿವಿ.
ಓಕೆ, ಇದು ಒಂಟೆ ಏನು ಹೇಳ್ತೀರಿ?
ಇದಕ್ಕೆ ಎಪ್ಪತ್ತೈದು.
ಎಪ್ಪತ್ತೈದು ಅಲ್ಲ ರೀ ಇದು?
ಕಡೆಲ್ಲ ಹಾಕಿವಿ.
ಕಡೆ ಅಲ್ಲ. ಕೊಡೋದ್ರಿ?
ಅರವತ್ತೈದು.
ಅರವತ್ತೈದು ಬಂದರೆ ಬಿಡ್ತಾರೆ ಅಂತ ನೋಡಿ. ಇವೆಲ್ಲ ಏನದಾವ ರೀ? ಬಾಯ್ ಮಾಡ್ಯಾವ ಹೊಸ ಬಾಯಿ. ಓಹೋ, ಬಾಯ್ ಮಾಡ್ಯಾವ ನೋಡಿ ಇವು. ಇವಕ್ಕೇನು ಹೇಳ್ತೀರಾ ವ್ಯಾಪಾರಕ್ಕೆ?
ಈಗ ಒಂದು ಅರವತ್ತೈದು.
ಒಂದು ಅರವತ್ತು. ಹೊಸ ಬಾಯಿ ಏನ್ರಿ ಇವು? ಕೊಡೋದ್ರಿ ಇವು?
ಒಂದು ನಲವತ್ತೈದು ಆದ್ರೆ ಕೊಡೋದು.
ಒಂದು ನಲ್ವತ್ತೈದು. ಓಕೆ, ನಿಮ್ಮ ಫೋನ್ ನಂಬರ್ ಒಂದು ಹೇಳ್ಬಿಡಿ. ಫೋನ್ ನಂಬರ್ ಒಂದು ಹೇಳ್ಬಿಡಿ ನಿಮ್ಮದು.
Nine five nine four five zero five eight zero.
Nine five nine one four five zero five eight zero. ನಿಮ್ಮ ಹೆಸರು?
Manjunath Bishettikoppa.
ಯಾವೂರು? ಎಲ್ಲ ಏನದ ರೀ ಇವು?
ಅಲ್ಲಾಗ ಇದು ಆರಲ್ಲ ಕಡೆಯಲ್ಲ ರೀ.
ಆರಲ್ಲಿ ಕಡೆ ಇಲ್ಲ. ಏನು ಹೇಳ್ತೀರಾ ವ್ಯಾಪಾರಕ್ಕೆ?
ಇವಕ್ಕೆ ಒಂದು ಐವತ್ತೈದು.
ಒಂದು ಐವತ್ತೈದು. ಕೈ ಬಿಡೋದ್ರಿ?
ಒಂದು ಮೂವತ್ತೈದು, ಒಂದು ನಲವತ್ತು ಬಂದ್ರೆ ಬಿಡೋದು.
ಒಂದು ಮೂವತ್ತೈದು ಮೇಲೆ ಬಂದು ಬಿಡ್ತೀರಾ? ಓಕೆ, ಕೂಡ ಗ್ಯಾರಂಟಿ ಅದಾವ ರೀ?
ಹಾಂ, ಗ್ಯಾರಂಟಿ.
ಫುಲ್ ಅದಾವ ರೀ. ರೈತರು ನೀವು? ಹಲ್ಲಾಗೇನದಾವ ರೀ?
ಎಲ್ಲ ಕಡಿಯಲ್.
ಕಡೆಯಲ್ಲ ರೀ. ಏನು ಹೇಳ್ತೀರಿ ವ್ಯಾಪಾರ?
ಒಂದು ಎಪ್ಪತ್ತಂತ.
ಒಂದು ಎಪ್ಪತ್ತು. ಕೊಡಕ್ಕೆ ಹೆಂಗೆ ಅದಾವ ರೀ?
ಕೂಡ ಗ್ಯಾರಂಟಿ ಅದಾವ.
ಗಳಕ್ಕೆಲ್ಲ ಗ್ಯಾರಂಟಿ ಅದಾವ ರೀ.
ಗ್ಯಾರಂಟಿ.
ಏನು ಬಂದು ಬಿಡ್ತೀರಿ?
ಒಂದು ಐವತ್ತು ಬಂದ್ರೆ ಕೊಡ್ತೇನೆ.
ಒಂದು ಐವತ್ತು. ಓಕೆ, ನಿಮ್ಮ ಫೋನ್ ನಂಬರ್ ಒಂದು ಹೇಳಿ.
ತೊಂಬತ್ತೆಂಟು ರೀ.
ತೊಂಬತ್ತೆಂಟು ಡಬಲ್ ನಾಲ್ಕು ಐವತ್ನಾಲ್ಕು ಜೀರೋ ಒಂಬತ್ತು ಐವತ್ತೆಂಟು.
ಡಬಲ್ ನಾಲ್ಕು ಐವತ್ನಾಲ್ಕು ಜೀರೋ ಒಂಬತ್ತು ಐವತ್ತೆಂಟು.
ನಿಮ್ಮ ಹೆಸರು?
ಅಬ್ದುಲ್ ಸಾಹೇಬ್.
ಅಬ್ದುಲ್ ಸಾಹೇಬ್. ಯಾವ ರೀ?
ಅಕ್ಕಿ ಹಾಲು.
ಅಕ್ಕಿ ಅಲ್ಲರು. ಹಿಂಗಿದೆ ನೋಡಿ ಹಿಂದ್ಗಡೆ. ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ, ರೇಟ್ ಏನು ಫಿಕ್ಸ್ ಇರಲ್ಲ ಮಾತಾಡಿದ್ರೆ.
ಸಾಕತ್ತಾಗಿದೆ. ಹೊಲಾಗೇನದಾವ್ರಿ?
ಕಡಲ್ ಅದಾವ್ರಿ ಸರ್.
ಕಡೆಲ್ಲ ಅದಾವ್ರಿ.
ಹ್ಞೂ ರೀ.
ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಇವಕ್ಕೆ ಎರಡು ಹತ್ತು ಹೇಳ್ತೇನೆ ರೀ.
ಎರಡು ಹತ್ತು.
ಹ್ಞೂ ರೀ.
ಕೂಡ ಗ್ಯಾರಂಟಿ ಅದಾವ್ರಿ?
ಗ್ಯಾರಂಟಿ ಅದಾವ್ರಿ.
ಏನು ಬಂದ್ರೆ ಬಿಡ್ತೀರಿ?
ಇವು ಒಂದು ಎಂಬತ್ತಾದ್ರೆ ಬಿಡ್ತೇನೆ.
ಒಂದು ಎಂಬತ್ತಾದ್ರೆ ಬಿಡ್ತೀರಾ? ಒಂದೇ ಜೋಡಿ ಇದಾವ್ರಿ?
ಒಂದೇ ಜೋಡಿ ಅದಾವ್ರಿ.
ನಿಮ್ಮ ಫೋನ್ ನಂಬರ್ ಹೇಳಿ.
ನೈನ್ ಸೆವೆನ್ ರೀ.
Nine seven four zero double three seven eight seven eight.
four zero double three seven eight seven eight ನಿಸ್ಸಾರ್.
ನಿಮ್ಮ ಹೆಸರು? ಯಾವ ಊರು?
ಊರು ಬೆಳವಲ್ಕೊಪ್ಪ.
ಬೆಳಲ್ಕೊಪ್ಪ.
ಹೌದು.
ನಿಮ್ಮವ್ರಿ?
ಹಾಂ, ಹೌದು ಸರ್.
ಹೊಲಾಗೇನದಾವ್ರಿ?
ಎಲ್ಲ ಕಡೆಲ್ಲ ಅದಾವ ಸರ್.
ಏನೇನು ವ್ಯಾಪಾರ ಇವು?
ಇವು ವ್ಯಾಪಾರ ಎರಡು ಐವತ್ತು ರೀ.
ಎರಡು ಐವತ್ತು ಕಡೆಯಲ್ಲ. ರೈತರು ನೀವು?
ಹಾಂ, ವ್ಯಾಪಾರ.
ವ್ಯಾಪಾರ ಕೂಡ ಗ್ಯಾರಂಟಿ ಅದಾವ್ರಿ?
ಹಾಂ, ಗ್ಯಾರಂಟಿ ಅದಾವ.
ಏನು ಬಂದು ಬಿಡ್ತೀರಿ?
ಇವು ಎರಡು ಐದು, ಎರಡು ಹತ್ತು ಅದಾವ.
ಎರಡು ಮೇಲೆ ಬಂದ್ರೆ ಬಿಡ್ತೀರಾ? ನಿಮ್ಮ ಫೋನ್ ನಂಬರ್ ಹೇಳಿ.
ಎಂಬತ್ತು ರೀ.
ಎಂಬತ್ತು ತೊಂಬತ್ತೈದು ಎಂಬತ್ತೈದು ಹನ್ನೆರಡು ನಲವತ್ತೆರಡು.
ತೊಂಬತ್ತೈದು ಎಂಬತ್ತೈದು ಹನ್ನೆರಡು ನಲವತ್ತೆರಡು. ನಲವತ್ತೆರಡು ರೀ.
ನಿಮ್ಮ ಹೆಸರು?
ಸುರೇಶ್.
ಯಾವ ಊರು?
ಮಲ್ಲೂರು.
ಸಖತ್ತಾಗಿದೆ ನೋಡಿ. ಏನಂದ್ರೆ ವ್ಯಾಪಾರಕ್ಕೆ?
ಒಂದು ಐವತ್ತು.
ಒಂದು ಐವತ್ತು. ಕಡಲದವ್ರಿ? ಕೊಡೋದ್ರಿ?
ಒಂದು ನಲವತ್ತೈದು.
ಒಂದು ನಲ್ವತ್ತರ ಮೇಲೆ ಬಂದರೆ ಕೊಡ್ತೀರಾ? ಓಕೆ. ಯಾವ ಜಾತ್ರೆ ಇದು ಅಣ್ಣ? ಸೀಮಿ. ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
ಹಾಂ.
ನಿಮ್ಮ ಫೋನ್ ನಂಬರ್ ಹೇಳಿ.
ಒಂಬತ್ತು ಜೀರೋ ಒಂದು ನಲವತ್ತೇಳು ಇಪ್ಪತ್ತ್ಮೂರು ಡಬಲ್ ಎಂಟು.
ಹಾಂ. ಜೀರೋ ಒಂದು ನಲವತ್ತೇಳು ಇಪ್ಪತ್ತ್ಮೂರು ಡಬಲ್ ಎಂಟು. ನಿಮ್ಮ ಹೆಸರು?
ಮೌಲ ಸಾವ್.
ಮೌಲ ಸಾಬ್. ಖಲಾಸ್. ಹಿಂಗಿದೆ ನೋಡಿ ಇವು ಹಳ್ಳಿ ಕಾರು. ಇವೆಲ್ಲ ಏನದವ್ರಿ?
ಅಲ್ಲಿ ಹೊಸ ರೀ.
ಹೊಸಬಾಯ್ ಅಂತ ಇವು.
ನಮಸ್ಕಾರ ರೀ ಸ್ವಾಮಿ. ಹಾಂ, ಬರ್ತೀನಿ.
ಏನೈತ್ರಿ ಇವಕ್ಕೆ ವ್ಯಾಪಾರ?
ಎರಡು ಹತ್ತು.
ಎರಡು ಹತ್ತು ರೀ. ಹೊಸಬಾಯಿ. ಕೊಡೋದ್ರಿ?
ಒಂದು ಎಪ್ಪತ್ತೈದು ಬಂದು.
ಒಂದು ಎಪ್ಪತ್ತೈದು. ಕೂಡ ಗ್ಯಾರಂಟಿ ಅದಾವ್ರಿ?
ಹಾಂ, ಕೆಲಸಕ್ಕೆಲ್ಲ ಗ್ಯಾರಂಟಿ.
ಓಕೆ.
ಇವು ಹಲ್ಲಾಗೇನದವ್ರಿ?
ಕಡೆ ಇಲ್ಲ.
ಇವು ಕಡೆ ಅಲ್ರಿ. ಓಕೆ, ಏನು ವ್ಯಾಪಾರ ಇವಕ್ಕೆ?
ಎರಡು ಹತ್ತು ಐತಿ.
ಎರಡು ಹತ್ತು ರೀ. ಕೆಲಸ ಗ್ಯಾರಂಟಿ ಇದಾವೆ ರೀ.
ಆ ಕೆಲಸಕ್ಕೆಲ್ಲ ಇವೆಲ್ಲ ಏನು ಮಾಡಿಸಿಲ್ಲ ಅಂದ್ರೆ ಗಾಡಿ ಬಂದ.
ಹಾಂ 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 ಬಿಡೋದ್ರಿ? ಏನು ಬಂದು ಬಿಡ್ತೀರಿ?
ಅರವತ್ತು ಅರವತ್ತೈದು ಸಾವಿರ ಕೇಳಿದ್ರೆ ಬೆಳಗ್ಗೆ ಕೊಡಲಿಲ್ಲ ರೀ.
ಹಾಂ ಹಾಂ ಏನು ಬಂದು ಬಿಡ್ತೀರಿ ಲಾಸ್ಟ್?
ಒಟ್ಟು ಎಪ್ಪತ್ತು ಮೇಲೆ ಅಂತ ಮಾಡಿ.
ಎಪ್ಪತ್ತರ ಮೇಲೆ. ಓಕೆ, ಇವು ಹಲ್ಲಾಗೇನದವ್ರಿ?
ನಾಲ್ಕಲ್ಲ ಒಂದು ಆರು.
ನಾಲ್ಕಲ್ಲ ಆರಲ್ಲ ರೀ. ಏನಂತೀರಿ ವ್ಯಾಪಾರ ಇವಕ್ಕೆ?
ವ್ಯಾಪಾರ ಒಂದು ತೊಂಬತ್ತೈದು ರೀ.
ಒಂದು ತೊಂಬತ್ತು, ನಾಲ್ಕಲ್ಲ ಆರಲ್ಲ. ಕೊಡೋದ್ರಿ?
ಒಂದು ಐವತ್ತೈದು ಹಿಂಗೆ ಬಂದ.
ಒಂದು ಐವತ್ತೈದು ಬಂದರೆ ಕೊಡ್ತಾರೆ ಒಂದು. ಓಕೆ,
ಎರಡು ಹತ್ತು.
ಎರಡು ಹತ್ತು ರೀ. ಹಲ್ಲಾಗ್ರಿ?
ಎರಡು ಆರಲ್ಲ ರೀ.
ಎರಡು ಆರಲ್ಲ ರೀ. ಕೊಡೋದ್ರಿ?
ಎಪ್ಪತ್ತೈದರಿಂದ ಎಂಬತ್ತಾರು.
ಒಂದು ಎಪ್ಪತ್ತೈದು ಎಂಬತ್ತು ಬಂದರೆ ಕೊಡ್ತಾರೆ ನೋಡಿ, ಹೆಚ್ಚು ಕಡಿಮೆ.
ಏಯ್
ಚೆನ್ನಾಗಿದೆ.
ಆರು ಆರಲ್ಲ.
ಹಾಂ ಹಾಂ ಆರಲ್ಲ.
ಇವು ಆರಲ್ಲ.
ಇವು ಆರಲ್ಲ ರೀ. ಏನು ಹೇಳ್ತೀರಿ ಇವಕ್ಕೆ?
ಒಂದು ಅರವತ್ತು.
ಒಂದು ಅರವತ್ತು. ಕೊಡೋದ್ರಿ?
ಒಂದು ಮೂವತ್ತಾರು.
ಒಂದು ಮೂವತ್ತಾದರೆ ಕೊಡ್ತಾರಂತ ನೋಡಿ. ಓಕೆ,
ಏಯ್
ಎಷ್ಟು ಜೋಡಿ ಅದಾರ ಇವತ್ತು?
ಒಂದು ಹತ್ತು ಜೋಡಿ ಅದಾವ.
ಹತ್ತು ಜೋಡಿ. ಅದು ಲಾಸ್ಟ್ನೇದು ಏನು ಹೇಳ್ತೀರಿ?
ಒಂದು ಮೂವತ್ತು.
ಒಂದು ಮೂವತ್ತು ಅಲ್ರಿ?
ಒಂದು ಹತ್ತು ಸಾವಿರ ಕೊಡ್ತಾರೆ.
ಒಂದು ಆರಲ್ಲ ಅದು ಒಂದು ಹತ್ತಾದರೆ ಕೊಡ್ತಾರೆ ನೋಡಿ ಲಾಸ್ಟು.
ಆರಲ್ಲ ರೀ.
ಹತ್ತು ಜೋಡಿ ಇದಾವ್ರಿ ಇವತ್ತು.
ಹಾಂ
ಓಕೆ, ರೈಟ್ ಆ್ಯಂಡ್ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಮಾಡ್ತಾರೆ ಬಂದು ಮಾತಾಡಿದರೆ.
ಹಾಂ ಹಾಂ Double nine four five double six nine zero nine four.
ಓಕೆ, ನಿಮ್ಮ ಫೋನ್ ನಂಬರ್ ಅಂತ ಹೇಳ್ಬಿಡಿ. Double nine four five double six nine zero nine four. Okay, ನಿಮ್ಮ ಹೆಸರು?
Prasanna.
Prasanna ನೋಡಿರಿ. ವಾರದಲ್ಲಿ ಯಾವ ಬೇಕಂದ್ರೆ ಫೋನ್ ಮಾಡ್ಕೊಂಡು ಬಂದರೆ ಸಿಗ್ತಾವೆ ನೋಡಿರಿ. ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ, ಗಾಡಿ ವ್ಯವಸ್ಥೆನೂ ಮಾಡಿಕೊಡ್ತಾರೆ. ಯಾರು ಬೇಕಾದರೆ ಫೋನ್ ಮಾಡ್ಕೊಂಡು ಬರ್ಬೋದು ಎನಿ ಟೈಮ್.
ಹೊಡಿ ಹಿಂಗ್ ಮ್ಯಾಕ್ ಹೊಡಿ ಒಂದಿಟ್ಟ ಮಂದಿ ಬಿಟ್ಟೆ.
ಅಲ್ಲಾಗೇನದವ್ರಿ ಇವು?
ಕಡ್ಡಲ್ ಕಡಿಯೋರಿ ಯಾರಲ್ಲಿಂದ.
ಆರಲ್ಲಿ. ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಎರಡು ಇಪ್ಪತ್ತು ಹೇಳ್ತಾರೆ.
ಎರಡು ಇಪ್ಪತ್ತು. ಕೊಡೋದ್ರಿ?
ಒಂದು ಎಂಬತ್ತು ಬಂದ್ರೆ ಬಿಡೋದು.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
Nine seven four zero two zero one three three zero.
Nine seven four zero two zero one three three zero. ನಿಮ್ಮ ಹೆಸರು?
मालूम है.
ಹ್ಞೂ.
ಹಲ್ಲಾಗೇನದವ್ರಿ ಅಣ್ಣ ಇವು?
ಹಾಂ, ಹೊಲ ಕಡೆಯಲ್ಲ.
ಹಲ್ಲಾಗೇನದವ್ರಿ? ಕಡೆಯಲ್ಲ.
ಹಾಂ, ಇವು ಎರಡು ನಲ್ವತ್ತು ಹೇಳ್ತೇವೆ ರೀ.
ಏನು ಹೇಳ್ತೀರಿ ವ್ಯಾಪಾರಕ್ಕೆ? ಎರಡು ನಲವತ್ತು. ರೈತರು ವ್ಯಾಪಾರಸ್ಥರಿ?
ರೈತ್ರಿ.
ರೈತರು ಹೂಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ಐ ಭಾರಿ ಮೇಂಟೈನ್ ಮಾಡ್ತೇವೆ, ಐವತ್ತು ಎಕರೆ ಮೇಂಟೈನ್ ಮಾಡೀವಿ.
ಐವತ್ತು ಎಕರೆ ಮೇಂಟೈನ್ ಮಾಡಿದ್ದೀರಾ ಐವತ್ತುಗಳಿಂದ.
ಹಾಂ,
ಓಕೆ, ಏನು ಬಂದ್ರೆ ಬಿಡ್ತೀರಿ?
ನಾವು ಒಂದು ಎರಡು ಹತ್ತು ಎರಡು ಬಂದ್ರೆ ಬಿಡ್ತೇವೆ.
ಓಕೆ, ಎರಡು ಮೇಲೆ ಬಂದ್ರೆ ಬಿಡ್ತೀರಾ ಹೆಚ್ಚು ಕಡಿಮೆ.
ಎರಡು
ಓಕೆ, ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಎಪ್ಪತ್ತ್ಮೂರು ಐವತ್ತ್ಮೂರು ಅರವತ್ತೊಂದು ಮೂವತ್ತೆಂಟು ತೊಂಬತ್ತ್ಮೂರು.
ಎಪ್ಪತ್ತ್ಮೂರು ಐವತ್ತ್ಮೂರು ಅರವತ್ತೊಂದು ಮೂವತ್ತೆಂಟು ತೊಂಬತ್ತ್ಮೂರು. ನಿಮ್ಮ ಹೆಸರು?
ಅಪ್ಪಣ್ಣ.
ಪಣ್ಣ. ಯಾವೂರು?
ನಮ್ಮದು ಚೌಡಾಳ.
ಚೌಡಾಳ. ಓಕೆ.
ಅಬ್ಬರ್ಸ್ಲಿಕ್ಕೆ ಆದಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅವರು ಒಂದು ಐವತ್ತು ಹೇಳ್ತಾರೆ.
ಕಡೆಯಲ್ಲ ಬಾಯ್ ಮಾಡೋರು.
ಅವ ಬಾಯ್ ಮಾಡಿ
ನೀವು ಕೇ ಎಷ್ಟು ಕೇಳಿದ್ರಿ?
ನಾವು ಒಂದು ಮೂವತ್ತು ಕೇಳಿದ್ವಿ.
ಒಂದು ಮೂವತ್ತು ಕೇಳಿದ್ರಿ. ಓಕೆ, ಸಖತ್ತಾಗಿದೆ ನೋಡಿ, ಇವು ಟಾಪ್ ಆಗಿದಾವೆ. ಹಲ್ಲಾಗಿನದ ಯಜಮಾನ್ರಿ ಇವು?
ಈ ಕಡೆಯಲ್ಲಿ ಎಬ್ಸಕದವ್ರಿ.
ಕಡೆಲ್ಲ. ಓಕೆ, ಏನಂತೀರಿ ವ್ಯಾಪಾರಕ್ಕೆ?
ಎರಡು ಎಂಬತ್ತೈದು.
ಎರಡು ಎಂಬತ್ತು. ಓಕೆ, ರೈತರ ನೀವು?
ನಾ ರೈತರು.
ಹೂಡಕ್ಕೆಲ್ಲ ಗ್ಯಾರಂಟಿ ಇದಾವ್ರಿ?
ಗ್ಯಾರಂಟಿ ಅದ.
ಓಕೆ, ಏನು ಬಂದರೆ ಬಿಡ್ತೀರಿ ಇವು?
ಏ ಹತ್ತು ಹೆಚ್ಚು ಕಮ್ಮಿ ಬಂದ್ರೆ.
ಹತ್ತು ಹೆಚ್ಚು ಕಡಿಮೆ ಬಿಡ್ತೀರಾ? ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
ನಮ್ದು ಎಂಬತ್ತೆರಡು ಐವತ್ತೊಂಬತ್ತು ಹನ್ನೆರಡು ಅರವತ್ತ್ಮೂರು ಜೀರೋ ಎರಡು.
ಹಾಂ, ಎಂಬತ್ತೆರಡು ಐವತ್ತೊಂಬತ್ತು ಹನ್ನೆರಡು ಅರವತ್ತ್ಮೂರು ಜೀರೋ ಎರಡು. ನಿಮ್ಮ ಹೆಸರು? ನಿಮ್ಮ ಹೆಸರು?
ಚಂದ್ರ ಚಂದ್ರಶೇಖರ್ ಬಸಪ್ಪ ಮಾಲಿ, ಹಿರೇಮುಗುದರು.
ಯಾವ ಊರು? ಹಿರೇ ಮುಗಿದ್ರು. ಓಕೆ, ಚೆನ್ನಾಗಿದೆ. ಸ್ವಲ್ಪ ಈ ಕಡೆ ಬನ್ನಿ, ಸ್ವಲ್ಪ ಸ್ವಲ್ಪ.
ಸಾವ್ಕಾರ ಕರೆಕ್ಟ್ ಬರ್ಬೇಕ್ರಿ.
ಹಾಂ ಹಾಂ, ಸಾಕು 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 ಸಾಕು.
ಅಲ್ಲ, ಸಣ್ಣ ಮಕ್ಕಳ ಕೈಯಾಗ ಕೊಟ್ಟು ಹೊಲ್ದಾಗ ಸಹಿತ ಅವ್ರ ನಾವು ಹೂಡಿ ಕೊಡ್ರಿ ನಿಲ್ಲಲ್ಲ.
ಹೊಡ್ಕೊಳಕ್ ಮಾಡಿದ್ವ ಮನ್ ಮುಳುಗ್.
ನಿನಗೆ ಬೇಕಾ?
ನಿಮ್ಮವ್ರು ಇವು ಹೊಲ್ಲಾಗೇನದಾವ ಯಜಮಾನ್ರಿ?
ಹ್ಞೂ. ಅಲ್ಲಾಗ ಎರಡಲ್ರಿ.
ಎರಡಲ್ಲ. ರೈತರ ನೀವು?
ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ಅರವತ್ತೈದು ರೀ.
ಒಂದು ಅರವತ್ತೈದು ಎರಡಲ್ಲ. ಓಕೆ, ಕೂಡ ಖಾತ್ರಿ ಅದಾವ್ರಿ. ಏನು ಬಂದ್ರೆ ಬಿಡ್ತೀರಿ?
ಕೇಳ್ರಿ ಸಾವ್ಕಾರ ನೀವು.
ಓಕೆ, ಲಾಸ್ಟ್ ಒಂದು ಐವತ್ತು ಬಂದರೆ ಬಿಡ್ತಾರಂತ ನೋಡಿ. ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಎಪ್ಪತ್ತಾರು ಎಪ್ಪತ್ತಾರು ಐವತ್ಮೂರು ಮೂವತ್ತ್ಮೂರು
ಎಪ್ಪತ್ತಾರು ಎಪ್ಪತ್ತಾರು ಐವತ್ಮೂರು ಮೂವತ್ತ್ಮೂರು ಒನ್ ಜೀರೋ.
ಒನ್ ಜೀರೋ
ನಿಮ್ಮ ಹೆಸರು?
ಮಂಜು ಬರ್ಡಿ.
ಯಾವ್ರಿ? ಸಖತ್ತಾಗಿದೆ ನೋಡಿ, ಸಖತ್ತಾಗಿದೆ, ಸಖತ್ತಾಗಿದೆ ನೋಡಿ. ಹಲ್ಲ ಏನದಾವ್ರಿ ಅವು? ಕಡೆ ಕಡೆಯಲ್ಲಿ ಇದಾವ ನೋಡಿ, ಚೆನ್ನಾಗಿದೆ, ಒಳ್ಳೆ ಸೈಜ್ ಇದಾವೆ. ಏನೈತ್ರಿ ವ್ಯಾಪಾರ?
ಎರಡೂವರೆ.
ಎರಡೂವರೆ. ಕಡೆಯಲ್ಲ ರೈತರು ನೀವು?
ಹಾಂ, ವ್ಯಾಪಾರ ಸರ್.
ವ್ಯಾಪಾರಸ್ಥರಲ್ಲ. ಓಕೆ, ಏನ್ ಬಂದ್ರೆ ಬಿಡ್ತೀರಿ ಇವು?
ಎರಡು.
ಎರಡು. ನಿಮ್ಮ ಫೋನ್ ನಂಬರ್ ಹೇಳಿ.
Eight one zero five seven four one eight eight five five one.
Eight one zero five seven four one one eight ಹಾಂ One eight five one. ನಿಮ್ಮ ಹೆಸರು?
Mantesh, Shiggaon taluk, Chikkamagaluru.
ಯಾವ್ರು? Chikkamagaluru. ಸಾಕತ್ತಾಗಿದೆ ನೋಡಿ.
ಇವು ಅವ ಮಂದಿ.
ಹೌದೇನ್ರಿ?
ತಮ್ಮ.
ಅವ್ರ ತಮ್ಮ
ನಮ್ಮ
ನಾ ಹೇಳ್ತೀರಿ ವ್ಯಾಪಾರಕ್ಕೆ?
ಇವು ಒಂದು ನಲವತ್ತೈದು.
ಒಂದು ನಾವು ತಲಾಗ್ರಿ ಕಡೆಯಲ್ಲ.
ಕಡಿಲ.
ಏನ್ ಬಂದ್ರೆ ಬಿಡ್ತೀರಿ ಇವು?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ವ್ಯಾಪಾರಸ್ಥರ?
ನಮಸ್ಕಾರ ಉಳುವಪ್ಪ ಅವರೇ.
ನಮಸ್ಕಾರ ರೀ.
ನಮಸ್ಕಾರ. ಓಕೆ, ಒಂದು ಈಗ ರೈತ ಒಂದು ಎತ್ತು ತಗೋಬೇಕಂದ್ರೆ ಪ್ರಮುಖವಾಗಿ ಏನೇನು ನೋಡ್ತಾರ್ರಿ?
ಮೊದಲಾಗಿ ಹಲ್ಲು ನೋಡ್ತಾರೆ, ಎರಡನೇದ್ದು ಕಾಲ್ ನೋಡ್ತಾರ, ಮೂರನೇದ್ದು ದುಗ್ಗದ
ಓಕೆ, ಹಾಂ ಹಾಂ ಕಾಲಲ್ಲಿ ಏನು ಅವ್ರಿಗೆ ಕರೆಕ್ಟ್ ಆಗಿರ್ಬೇಕ್ರಿ?
ಕಾಲ್ ಅಂತಂದ್ರೆ ಕೊಳಗ ಏನಿದಾವಲ್ರಿ ಕೊಳಗ, ಆಮೇಲೆ ಎತ್ತು ಇಲ್ಲಿ ನೋಡ್ರಿ ಮುಂಗಾಲು ಅಥವಾ ಹಿಂಗಾಲು, ಇವು ಕಾಲು ಸೀದಾ ಇದ್ರೆ ಕೊಳಗ ಯಾವುದೇ ರೀತಿ ಅಡ್ಡ ಸವೆದಿಲ್ಲ, ಸಮತೂಕವಾಗಿ ಇರ್ತವೆ.
ಹಾಂ ಹಾಂ ಯಾವಾಗ ಹಂಗೆ ತೋರಿಸು. ಹಾಂ ಹಾಂ ಅರ್ಥ ಆಗೋದಿಲ್ಲ. ಓಕೆ, ಹಾಂ
ಎತ್ತಿನ ಕಾಲು ಏನಾರು ಸೊಟ್ಟ ಪೊಟ್ಟ ಹಾಕದಿದ್ರೆ ಒಂದು ಬ್ಯಾಳಿ ಹಿಂಗ ಹೊಸ ಹೊರಗೆ ಒಸಿತೈತಿ, ಇಲ್ಲ ಒಳಗೆ ಒಸಿತೈತಿ.
ಹಾಂ ಹಾಂ ಓಕೆ, ಹಾಂ ಹಾಂ
ಆ ಅದಕ್ಕೆ ಅದನ್ನ ನೋಡ್ತಾರೆ ಎತ್ತು.
ನೋಡ್ತಾರೆ. ಹಾಂ,
ಆಮೇಲೆ ಹಿಂದ ಮಂಡ್ ಬಾಲ ನೋಡ್ತಾರ.
ಬಾಲ ಬಾಲ ಸೀದಾ ಇರ್ಬೇಕು.
ಬಾಲ ಕೂದಲು ಎಲ್ಲ ಸಮವಾಗಿರ್ಬೇಕು, ಸಮತಟ್ಟನೆ.
ಓಕೆ
ಅದ್ರಾಗ ಮಂಡ್ ಬಾಲ ಇದ್ರೆ ಮತ್ತೆ ಅದಕ್ಕೊಂದು ಹೆಸರು ಇಡ್ತಾರ.
ಓಕೆ, ಹಾಂ ಹಾಂ
ಆ, ಆಮೇಲೆ ಬೆನ್ ಮೇಲೆ ಸುಳಿ, ಆಮೇಲೆ ಹಣಿ ಮೇಲೆ ಸುಳಿ, ಆಮೇಲೆ ಹಣಿ ಹಿಂಭಾಗದ ಸುಳಿ, ಈಗ ಎತ್ತಿನ ಕೋಟ್ ಸಂಧಿ ಸುಳಿ ಬರ್ತದೆ ಆ ಸುಳಿ, ಇವನ್ನೆಲ್ಲ ನೋಡ್ತಾರ.
ಸುಳಿ. ಓಕೆ, ಕಡಿಮೆ ಎಲ್ಲ ಸುಳಿ. ಹಾಂ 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 ಓಕೆ, ಹಾಂ ಹಾಂ
ಆಮೇಲೆ ಎದಿ ಮೇಲೆ ಎರಡೂ ಕಡೆಗಿದ್ರೆ ಗುಂಡಿ ಸುಳಿ ಅಂತಾರೆ, ಒಂದೇ ಕಡೆಗಿದ್ರೆ ಸುಳಿ ತಪ್ಪು ಅಂತಾರೆ.
ಓಕೆ, ಹಾಂ ಹಾಂ ಓಕೆ, ಅದೆಲ್ಲ ಸುಳಿ ಎಲ್ಲ ಕರೆಕ್ಟ್ ಆಗಿರ್ಬೇಕು.
ಅವೆಲ್ಲ ಕರೆಕ್ಟ್ ಆಗಿರ್ಬೇಕು.
ಮತ್ತೆ ಕೋಡ್ ಬಗ್ಗೆ ಹೇಳ್ಬೇಕಾದ್ರೆ
ಈಗ ನೋಡ್ರಿ, ಇವರು ಸೀಮಿ ದನ ಆದ್ರೆ ಕೋಡ ಹೀಟ್ ಮಾಡಿ ಪೈಪ್ ಹಾಕಿ ಜಗ್ಗಿರ್ತಾರ.
ಹಾಂ ಓಕೆ ಓಕೆ
ಆ ಕೋಡ್ ಬೆಳ್ಕಂತ ಬಂದಾಗ ಆ ಈ ಟೊಪಿಗೆ ಏನಿತ್ತಲ್ಲ, ನಾವು ಕೋಡ್ ಪಾಲಿಶ್ ಮಾಡಬಾರ್ದಂಗ ಅದು ಹೋದ್ರೆ ಕೋಡ್ ಯಾವುದೇ ರೀತಿ ತೊಂದರೆ ಇಲ್ಲ.
ಹಾಂ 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 ತೊಂದರೆ ಇಲ್ಲ.
ಅಕಸ್ಮಾತ್ ಅದೇನಾರು ರಕ್ತ ಕತ್ತಿ ಅಲ್ಲಿ ನಿಲ್ಲಾಗಿತ್ತು ಅಂತಂದ್ರೆ ಅದಕ್ಕೆ ಹುಳ ಬೀಳೋ ಚಾನ್ಸ್ ಇರ್ತೈತಿ.
ಹಾಂ ಹಾಂ ಚಾನ್ಸಸ್ ಐತ್ರಿ.
ಇದು ಕೊಳವಿ ಹಂಗೆ ಇರ್ತೈತಿ, ಒಳಗಡೆ ಕೋಡ್ ಕೊಳಿತಾ ಬರ್ತೈತಿ.
ಓಕೆ, ಕೊಳಿತಾ ಇರುತ್ತೆ.
ಹಂಗಾಗಿ ಜಾಸ್ತಿ ಎತ್ತನ್ನ ತಗೊಳ್ಳುವಾಗ ಕೋಡನ್ನು ಬಹಳ ಪರಿಶೀಲನೆ ಮಾಡ್ತಾರೆ.
ಹಾಂ ಹಾಂ ಮಾಡ್ತಾರೆ. ಹಾಂ
ಬೇರೆ ಗಾಯ ಆದ್ರೆ ದೌಡ್ ವಾಸಿ ಮಾಡ್ಬೋದು, ಕೋಡ್ ಒಳಗಡೆ ಇರೋ ಗಾಯನ ದೌಡ್ ವಾಸಿ ಮಾಡಕ್ಕಾಗಲ್ಲ.
ಓಕೆ. ಹಾಂ, ಮಾಡೋಕ್ಕಾಗಲ್ಲ.
ಯಾಕಂದ್ರೆ ಇದು ಗಟ್ಟಿ ಪೈಪ್ ಇರ್ತಲ್ಲ, ಹಂಗಾಗಿ ಯಾವುದೇ ರೀತಿ ಇಂಜೆಕ್ಷನ್ ಆಗ್ಲಿ ಔಷಧಿ ಆಗ್ಲಿ ನಾವು ಕೊಡೋಂತ ಟ್ರೀಟ್ಮೆಂಟ್ ಬೇಗ ಹತ್ತಲ್ಲ.
ಓಕೆ. ಹಾಂ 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 ಬೇಗತ್ತಲ್ಲ.
ಹ್ಮ್ ಹಂಗಾಗಿ ಇದನ್ನ ಮಾತ್ರ ಬಹಳ ಪರಿಶೀಲನವಾಗಿ ಯೋಚನೆ ಮಾಡ್ತಾರೆ ರೈತರು.
ಓಕೆ. ಹಾಂ ಹಾಂ ಓಕೆ ಓಕೆ.
ಹಂಗಾಗಿ ಎತ್ತಿಗೆ ಎತ್ತು ಕಾಣ್ ಕೋಡು.
ನೋಡ ನೋಡು ಮತ್ತೆ ನೋಡೋದು.
ಹೌದೌದು.
ಮತ್ತೆ ಕಾಲಲ್ಲಿ ಅದು ನಾಲ್ಕು ಕಟ್ಟೋದು ಉಗುರು ಗೀರೆಲ್ಲ ಇದು ಮಾಡ್ತಾರಲ್ಲ ಇದು.
ಆಕ್ಚುಲಿ ಕಲ್ಲು ಭೂಮಿ ಒಳಗ್ ಹೊಡೆದ್ರೆ ಎತ್ತು ಕುಂಟಿ ಕುಂಟಿ ಕಾಲ್ ಸೌದು ಆ ಒಳಗ ಸ್ವಲ್ಪ ಒಂದ್ ಕಡೆಗೆ ಜಾಸ್ತಿ ಬೆಳೆದಿರ್ತೈತಿ, ಅದು ಕ ಎತ್ತು ಎಡವತ್ತಂತ ಚಾನ್ಸ್ ಇರ್ತೈತಿ.
ಹಾಂ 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 ಓಕೆ. ಹಾಂ ಹಾಂ
ಅದಕ್ಕೆ ಅದನ್ನ ಏನ್ ಮಾಡ್ತಾರ, ಕೊಳಗ ಕಡಿಸಿ ಆ ಆ ನಾಲ್ ತುಳಿ ನಾಲ್ಕು ಕಟ್ಟಂಗಿದ್ರೆ ನಾಲ್ಕು ಕಟ್ಟಿಸ್ತಾರೆ, ಹ್ಮ್ ಇದನ್ನೆಲ್ಲ ಹೊಡಂಗಿದ್ರೆ ನಾಲ್ಕು ಕಟ್ಸಂಗಿಲ್ಲ.
ಹಾಂ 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 ಕಟ್ಸಂಗಿಲ್ಲ.
ಮತ್ತ ಅಕಸ್ಮಾತ್ ಅವು ಹುಟ್ಟಿತ್ತ ಬೆಳೀತಾ ಮತ್ತ ಅವು ಕಲ್ಲು ನಾಡಲ್ಲೇ ಬೆಳೆದ್ ಬಂದಿದ್ವು ಅಂದ್ರೆ ಅವಕ್ ನಾಲ್ ಯಾವತ್ತಿದ್ರು ಕಟ್ಟಿಸ್ಲೇಬೇಕು.
ಹಾಂ ಓಕೆ, ಬೇಕು ಕಾಲಿಡಂಗಿಲ್ಲ.
ನಾಲಿಲ್ಲ ಅಂದ್ರೆ ಕಾಲ್ ಇಡೋದಿಲ್ಲ ಮುಂದಕ್ಕೆ. ಹ್ಮ್ ನಾಲಿಂದನೂ ಎತ್ತು ವೀಕ್ ಆಗುತ್ತೆ.
ಓಕೆ. ಹಾಂ ವೀಕ್ ಆಗುತ್ತೆ.
ಕೆಲವು ನಾಲಿನಿಂದನೂ ಜೀವನ ಅವಾಗ ಪರಿಪೂರ್ಣ ಶುದ್ಧವಾಗಿ ಜೀವನ ಸಾಗಿಸ್ಬೋದು.
ಹಾಂ ಸಾಕ್ಸ್ಬೋದು.
ಹಾ, ಮನುಷ್ಯನಿಗೆ ಕಾಲ ಆನ್ ಇದ್ದವನಿಗೆ ಚಪ್ಪಲ್ ಇಲ್ಲದೆ ಹೆಂಗ್ ನಡೆಯಂಗಿಲ್ಲ, ಆ ತರ ಆಗುತ್ತೆ ಅವು.
ಓಕೆ. ಹಾಂ ಹಾಂ ಆ ಥರ ಆಗುತ್ತೆ.
ಹ್ಮ್ ಹಾ,
ಎಲ್ಲ ಇರಬೇಕು. ನೀವು ಎಷ್ಟು ವರ್ಷದಿಂದ ಇದು ಮಾಡ್ತಿದ್ದೀರಾ ಎತ್ತುಗಳನ್ನ ಕೊಡ್ಸೋದೆಲ್ಲ?
ನಾವು ಸುಮಾರು ಒಂದು ನಲ್ವತ್ತು ವರ್ಷದಿಂದ ಇದೇ ವ್ಯವಸಾಯ, ಎತ್ತಿನ ದನದ ಪೇಟೆ.
ವ್ಯವಸಾಯ, ರೈತರು ನೀವು?
ಹಾ, ನಾವು ಮೊದಲು ಮೊದಲಿನ ಮೂಲತಃ ರೈತರೇ.
ರೈತರೇ.
ನಾವು ಇತ್ತೀಚೆಗೆ ಹೆಂಗ ವ್ಯಾಪಾರ ಮಾಡ್ಕೊಂತ ವ್ಯಾಪಾರ ಮಾಡ್ಕೊಂತ ಈಗ ವ್ಯಾಪಾರಸ್ಥರಾಗಿದೆ.
ಯಾವ ಪೇಟೆಗೆಲ್ಲ ಅಡ್ಡಾಡ್ತೀರಿ ನೀವು?
ನಾವು ನೋಡ್ರಿ, ಕರ್ನಾಟಕದಾಗ ಸುಮಾರು ಪ್ಯಾಟಿಗಳನ್ನ ಅಡ್ಡಾಡ್ತೇವೆ. ಮೈಸೂರು ಸೀಮೆ ಕಡೆ ಹೋಗ್ತೇವೆ, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ಆಮೇಲೆ ತುಮಕೂರು, ಆಮೇಲೆ ಈ ಕಡೆಗೆ ಹಾವೇರಿ, ಗದಗ, ಗಿಣಿಗೇರಿ, ಆಮೇಲೆ ಹಗರಿಬೊಮ್ಮನಹಳ್ಳಿ, ಕೂಡ್ಲಿಗಿ, ಸಿನ್ನೂರು, ಆಮೇಲೆ ರಾಣೆಬೆನ್ನೂರು ಸಂತಿ ಇಲ್ಲೆಲ್ಲ ಇರ್ತವೆ.
ಹಾಂ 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 ಎಲ್ಲ ಪೇಟೆಯಲ್ಲಿ ಇರ್ತೀರ.
ಹೌದ್ರಿ.
ಯಾರಾದರೂ ನೋಡಿದವರು ರೈತ ರೈತರು ನಿಮ್ಗೆ ಎತ್ತುಗಳು ಯಾರು ಕೊಡ್ಸಪ್ಪ ಅಂತ ಕೊಡ್ತೀರಾ ನೀವು?
ಹಾ, ಬಂದ ನಮ್ಮ ನಮ್ಮ ಅನುಭವ ತಕ್ಕ ಅವ್ರು ಬಂದ್ರೆ ನಾವು ಕೊಡಿಸ್ತೇವೆ.
ಕೊಡ್ತೀರಾ?
ಹಾ,
ನಿಮ್ಮ ಫೋನ್ ನಂಬರ್ ಅಂತ ಹೇಳಿ.
ನೋಡ್ಕರಿ, nine double four eight zero one three four seven two.
Nine double four eight zero one three four seven two.
ಹ್ಮ್ ಉಳುವಪ್ಪ ದೊಡ್ಡ ಮನಿ ಅಂತ ಹೇಳ್ರಿ.
ನಿಮ್ಮ ಹೆಸರು ಅಂದರೆ? ದೊಡ್ಡ ಮನೆ ನೋಡ್ರಿ. ಎತ್ತುಗಳ ಬಗ್ಗೆ ಇಷ್ಟೆಲ್ಲ ಮಾಹಿತಿ ಇದೆ.
ಹ್ಮ್
ಯಾರು ಯಾವ ನಿಮ್ಮದು ಪ್ರಾಪರ್?
ನಮ್ದಿಲ್ಲೇ ಹಾವೇರಿ ನೋಡ್ರಿ.
ಹಾವೇರಿ.
ಹ್ಮ್.
ಹಾವೇರಿ ಅವ್ರು ನೋಡ್ರಿ ಇದು. ಎನಿ ಟೈಮ್ ಹಾವೇರಿಯಲ್ಲಿ ಇದ್ದೇ ಇರ್ತಾರೆ ಮತ್ತು ಸುತ್ತಮುತ್ತಲ ಪ್ಯಾಟೆಲೆಲ್ಲ ಇರ್ತಾರೆ.
ಅಲ್ಲಿ ಕಡೆಯಲ್ಲ ರೀ?
ಕಡೆಯಲ್ಲ.
ಎಷ್ಟಕ್ಕೆ ಅದು ರೀ?
ಒಂದು ಇಪ್ಪತ್ತಕ್ಕಾದ್ರೆ.
ಒಂದು ಇಪ್ಪತ್ತಕ್ಕೆ ಆಗ್ಯಾವ ನೋಡ್ರಿ ಪ್ರಭಣ್ಣವರು. ಕಡೆಯಲ್ಲಿಲ್ಲ ಇದಾವ. ಓಕೆ, ಹುಡ್ಕೊಂಡೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ.
ಹ್ಮ್ ಹ್ಮ್ ಎಲ್ಲ ಹುಡಿದ್ರಾ?
ಹಾ, ಹೊಡಿದ್ವಿ.
ಸಂಗ ಹೆಂಗ ಚಲೋ ಆತವ್ರೆ? ಓಕೆ, ಚಲೋ ಆಗ್ತಾವ ನೋಡ್ರಿ.